ನಾನಿವತ್ತು ನೂರ ನಲವತ್ತ್ನಾಲ್ಕು ವರ್ಷಗಳಿಗೆ ಒಮ್ಮೆ ನಡೆಯುವಂಥ ಮಹಾಕುಂಭಮೇಳಕ್ಕೆ ಹೋಗ್ತಾ ಇದ್ದೀನಿ. ನಾನು ಇದನ್ನು ಇಲ್ಲ ಅಂದ್ರೂ ಹತ್ತತ್ರ ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡ್ತಾನೆ ಇದ್ದೆ ಹೋಗಲೇಬೇಕು ಅಂತ. ಕೊನೆಗೆ ನಡ್ಕೊಂಡು ಹಿಚ್ ಹೈಕಿಂಗ್ ಮಾಡಿಕೊಂಡು ಸಾವಿರದ ಏಳ್ನೂರು ಕಿಲೋಮೀಟ್ರು ಟ್ರೈ ಮಾಡೇ ಬಿಡೋಣ ಅಂದ್ಬಿಟ್ಟು ಹೊರಟ್ಬಿಟ್ಟೆ. ಹೋಗ್ತಾ ದಾರಿಯಲ್ಲಿ ಆಂಜನೇಯಂಗೆ ಕೈ ಮುಕ್ಕೊಂಡು ಫಸ್ಟ್ ಲಿಫ್ಟನ್ನು ನಮ್ಮ ಅಪ್ಪನೇ ಕೊಟ್ಟರು ಬನ್ನೇರುಘಟ್ಟ ಸರ್ಕಲ್ವರೆಗೂ.
ಫಸ್ಟ್
ಅಲ್ಲಿಂದ ನಾನು ಯೋಚನೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಮೂರು ಟೈಪಾಗಿ ನಾನು ಡಿವೈಡ್ ಮಾಡಿಕೊಂಡೆ.
ರೂಟ್ ಮಾಡ್ಕೊಂಡಿರೋದು ಯಾವ ಥರ ಅಂದರೆ, ಇಲ್ಲಿಂದ ಹೈದ್ರಾಬಾದ್ ಹೋಗ್ಬಿಡ್ತೀನಿ, ಹೈದ್ರಾಬಾದಿಂದ ನಾಗ್ಪುರ್ಗೆ ಹೋಗ್ಬಿಡ್ತೀನಿ, ನಾಗ್ಪುರಿಂದ ಹಿಂಗೆ ಯು ಪಿಗೆ ಹೋಗ್ಬಿಡ್ತೀನಿ ಅಂತ. ಹೇಳಕ್ ಈಸಿ ಆಗಿದೆ, ಆದರೆ ಗೊತ್ತಿಲ್ಲ ಎಷ್ಟು ಕಷ್ಟ ಆಗುತ್ತೆ ಅಂತ. ಹೈದ್ರಾಬಾದ್ಗೆ ಇಲ್ಲಿಂದ ಹತ್ತತ್ರ ಏಳ್ನೂರು ಕಿಲೋಮೀಟ್ರ್ ಇದೆ. ನಾನಿವಾಗ ಸಿಟಿಯಿಂದ ಸ್ವಲ್ಪ ಆಚೆ ಅಂದರೆ ಬನ್ನೇರ್ಘಟ್ಟದಲ್ಲಿದ್ದೀನಿ. ಬನ್ನೇರ್ಘಟ್ಟೆಯಿಂದ ಯಲಹಂಕ ಗಂಟ ಹೋಗ್ಬೇಕು. ಯಲಹಂಕ ಇಲ್ಲಿಂದ ಅಲ್ಲಿಗೆ ಆಪೋಸಿಟು. ಸಿಟಿಯಲ್ಲಿ ಒಂದು ನಲ್ವತ್ತು ಕಿಲೋಮೀಟ್ರ್ ನಾನು ಟ್ರಾವೆಲ್ ಮಾಡಬೇಕಾಗಿರುತ್ತೆ ಲಿಫ್ಟ್ ಕೇಳ್ಕೊಂಡು. ಆಲ್ಮೋಸ್ಟ್ ನನಗೆ ಡ್ರಾಪ್ಗಳು ಸಿಗೋದಿಲ್ಲ. ಸೊ ಅದಕ್ಕೆ ನಾನು ಹೆಲ್ಮೆಟ್ ಕ್ಯಾರಿ ಮಾಡ್ತಾ ಇದ್ದೀನಿ. ಈ ನಲ್ವತ್ತು ಕಿಲೋಮೀಟ್ರ್ ನನಗೆ ತುಂಬ ಕ್ರೂಷಿಯಲ್ ಆಗಿರುತ್ತೆ. ಯಾರು ಕೂಡ ಡ್ರಾಪ್ ಮಾಡೋದಿಲ್ಲ ಸಿಟಿ ಒಳಗಡೆ. ನಿಮಗೆ ಗೊತ್ತಿದೆ ಬ್ಯಾಂಗ್ಳೂರ್ ಟ್ರಾಫಿಕ್ ರೂಲ್ಸ್ ಎಷ್ಟು ಸ್ಟ್ರಿಕ್ಟ್ ಆಗಿದೆ ಅಂತ. ಸೊ ನಾನು ಇಲ್ಲಿಂದನೇ ಟ್ರೈ ಮಾಡ್ತಾ ಇದ್ದೀನಿ. ಹತ್ತತ್ರ ನನ್ಗೆ ಗೊತ್ತಿಲ್ಲ ಎಷ್ಟೊತ್ತು ಹಿಡಿಯುತ್ತೆ ಅಂತ. ಯಲಹಂಕದಿಂದ ನನಗೆ ದೊಡ್ಡ ದೊಡ್ಡ ಲಾರಿಗಳು ಸಿಗ್ಬೋದು. ಇವಾಗ ಬನ್ನೇರ್ಘಟ್ಟ ದಾಟಿ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ. ಹಾಗೆ ಯಾರ್ದೋ ಮದುವೆ ನಡೀತಾ ಇದೆ, ಹೋಗ್ಬಿಟ್ಟು ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ಲಾ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನ ತಾಳಿ ಕಟ್ಟಿಲ್ಲ ಅನ್ಕೊಂತೀನಿ. ತಾಳಿ ಕಟ್ಟಿದ್ರೆ ಸ್ವಲ್ಪ ಊಟ ಹಾಕಿರೋರು. ಸೊ ಇವ್ರದೇ ಮದುವೆ. ಈಗ ಒಂದು ಲಿಫ್ಟ್ ಸಿಕ್ಕಿದೆ, ಹೋಗ್ತಾ ಇದ್ದೀನಿ. ಎಂತ ಸೀನ್ ಆಯ್ತು ಅಂದ್ರೆ, ನನ್ನ ಮನೆ ಬಿಟ್ಟು ಒಂದು ಹತ್ತು ಕಿಲೋಮೀಟರ್ ಬಂದಿಲ್ಲ. ನನ್ಗೆ ಯಾರೋ ಫೋನ್ ಮಾಡ್ಬಿಟ್ಟು ನಮ್ಮ ಫಾರ್ ರಿಲೇಟಿವ್ ಒಬ್ರು ಇದ್ದಾರೆ, ಅವ್ರು ತೀರೋದ್ರು ಅಂತ ಫೋನ್ ಮಾಡಿದ್ರು ನನಗೆ. ನನ್ಗೆ ಹೆಂಗೆ ಆಯ್ತು ಅಂದ್ರೆ, ಲೈಕ್ ಜಸ್ಟ್ ನನ್ಗೆ ಇಮ್ಯಾಜಿನ್, ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ನನ್ನ ಸಿಚುವೇಶನ್ ಹೆಂಗಿದೆ ಅಂತ. ಎಲ್ಲ ಕಂಪ್ಲೀಟ್ ಮಾಡಿ ರೆಡಿಯಾಗಿ ಹೊರಟ್ಬಿಟ್ಟಿದ್ದೀನಿ. ಅವ್ರು ಬೇರೆ ತೀರೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಒಂದ್ ಕಡೆ ಅಯ್ಯೋ ಅವ್ರು ಹೋದ್ರಲ್ಲ ಅಂತ ಬೇಜಾರಾಗ್ತೈತೆ, ಇನ್ನೊಂದ್ ಕಡೆ ಟ್ರಿಪ್ ಹೋಯ್ತಲ್ವಾ ಅಂತಾನು ಬೇಜಾರಾಗ್ತೈತೆ. ಏನಪ್ಪ ಮಾಡೋದು ಅಂತ ಅನ್ಕೊಂಡೆ. ಅನ್ಕೊಂಡು ನಮ್ಮ ಮನೆಗೆ ಫೋನ್ ಮಾಡಿದ್ರೆ ಏನು ಇಲ್ಲ, ಯಾರೋ ಸುಮ್ಮನೆ ಹೇಳ್ಬಿಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ ಅಂದ್ರು. ನನ್ಗಂತೂ ಈಗ ಟ್ರಿಪ್ ಹೋಗೋ ಮೂಡೇ ಹೊಟ್ಟೋಯ್ತು. ನಂಗೆ ತುಂಬಾ ಒಂಥರ ಬೇಜಾರಾಗೋಯ್ತು. ಒಂದ್ ಐದ್ ನಿಮಿಷ ಕುತ್ಕೊಂಡೆ. ಐದ್ ನಿಮಿಷ ಕುತ್ಕೊಂಡು ಸರಿ ಆಯ್ತು ಸ್ಟಾರ್ಟ್ ಮಾಡೋಣ ತಿರ್ಗಾ ಆಗಿದ್ದಾಗ್ಲಿ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸೀರಿಯಸ್ ಆಗಿ ಬುಕ್ಕ ಬುಕ್ ಅನ್ಬಿಡ್ತು ಹಂಗೆ ಇದೆ. ಈಗ ಸದ್ಯಕ್ಕೆ ನಾನು ಅರ್ಕೆರೆ ಹತ್ರ ಇದ್ದೀನಿ. ಇಲ್ಲಿಂದ ಲಿಫ್ಟ್ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಹತ್ತತ್ರ ಹೆಬ್ಬಾಳ ಫ್ಲೈಓವರ್ ಗಂಟ ರೀಚ್ ಆಗ್ಬಿಟ್ಟಿದ್ದೀನಿ.
ಸ್ವಲ್ಪ ದೂರ ಯಲಹಂಕನೂ ರೀಚ್ ಆಗ್ತೀನಿ. ಯಲಹಂಕ ರೀಚ್ ಆಗಾದ್ಮೇಲೆ ಕಂಪ್ಲೀಟ್ ಈಸಿ ಆಗುತ್ತೆ ಅನ್ಕೊಂಡಿದ್ದೀನಿ, ಆದ್ರೆ ಗೊತ್ತಿಲ್ಲ. ತಿರ್ಗಾ ಜೋಶ್ ಕ್ರಿಯೇಟ್ ಆಗ್ತಾ ಇದೆ ಹೋಗ್ತಾ ಇರೋದು. ಇನ್ನ ಸಾವಿರದ ಏಳ್ನೂರು ಕಿಲೋಮೀಟ್ರು ಕರ್ನಾಟಕ ದಾಟೋವರೆಗೂ ನನ್ಗೇನು ಭಯ ಇಲ್ಲ. ಕರ್ನಾಟಕ ಆದ್ಮೇಲೆನೆ ಇರೋದು ರಿಯಲ್ ಅಡ್ವೆಂಚರ್ ಆ್ಯಕ್ಚುಲ್ ಆಗಿ. ಸೊ ಇಲ್ಲಿಂದ ಡ್ರಾಪ್ ಹಾಕೊಳ್ತೀನಿ ತಿರ್ಗಾ, ನೋಡೋಣ. ಗಾಡಿ ನಿಲ್ಸಿದ್ರು. ಬ್ರೋ, ನಾನು ಯಲಹಂಕ ಸೈಡ್ಗೆ ಹೋಗ್ತಾ ಇದ್ದೀನ, ಎಲ್ಲಿ ಗಂಟೆ ಹೋಗ್ತೀರಾ ಬ್ರೋ?
ನಾವು B S F S T C ಹೋಗ್ತಾ ಇದ್ದೀವಿ.
ಸೈಟಾ ಒಂದೇ ರೋಡಾ?
ಬಿ ಎಸ್ ಎಫ್ ಹಾಂ ಸ್ಟ್ರೈಟ್.
ಎಲ್ಲಿ ಗಂಟೆ ಅಲ್ಲಿ ಎಲ್ಲ ಗಂಟೆ ಅಲ್ಲಿ ಬಿಟ್ಬಿಡಿ ನನ್ನ, ಆಯ್ತಾ? Thanks bro, thank you. ಒಂದು ನಿಮಿಷ. ಓಕೆ ಬ್ರೋ, thank you. ತುಂಬ thank you, thank you so much bro. ಇದು ಆ್ಯಕ್ಚುಲಿ Nomad kiran ಅಂತ ನನ್ನ ಯೂಟ್ಯೂಬ್ ಚಾನಲ್ ಹೆಸರು. ಸೊ ಸಬ್ಸ್ಕ್ರೈಬ್ ಆಗ್ಬಿಡಿ ಆಯ್ತಾ. ಈಗ ಹತ್ತತ್ರ ಯಲಹಂಕ ರೋಡ್ ದಾಟಿ ಹೋಗ್ತಾ ಇದ್ದೀನಿ. ಇಲ್ಲಿ ಲಿಫ್ಟ್ ಸಿಗ್ತಾ ಇಲ್ಲ. ಒಂದು ಇಪ್ಪತ್ತು ನಿಮಿಷದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಲಿಫ್ಟ್ ಸಿಗುತ್ತೆ ಸಿಗುತ್ತೆ ಅಂತ. ಲಿಫ್ಟ್ ಸಿಗ್ತಾ ಇಲ್ಲ. ಗಾಡಿಗಳೆಲ್ಲ ತುಂಬಾ ಫಾಸ್ಟಾಗಿ ಹೋಗ್ತಾ ಇದೆ. ಒಂದ್ ಸ್ವಲ್ಪ ದೂರ ಮುಂದೆ ನಡ್ಕೊಂಡು ಹೋಗಿ ಯಾವ್ದಾದ್ರು ಒಂದು ಕರೆಕ್ಟಾಗಿ ಗಾಡಿಗಳು ಸ್ಲೋ ಮಾಡುವಂಥ ಜಾಗದಲ್ಲಿ ಲಿಫ್ಟ್ ಕೇಳೋಣ ಅನ್ಕೊಂಡಿದ್ದೀನಿ. ಸದ್ಯಕ್ಕೆ ಬೆಂಗಳೂರಿಂದ ದಾಟ್ಕೊಂಡು ಬರೋಷ್ಟಿಗೆ ಎರಡು ಎರಡೂವರೆ ಅವರ್ ಆಗೋಯ್ತು, ಅಷ್ಟು ಟ್ರಾಫಿಕ್ ಇತ್ತು. ಇವಾಗ ಹಂಗು ಹಿಂಗು ಮಾಡಿ ದೇವನಹಳ್ಳಿ ಟೋಲ್ ಗೇಟ್ ಹತ್ರ ಬಂದ್ಬಿಟ್ಟಿದ್ದೀನಿ. ಸೊ ಇನ್ನು ನನಗೆ ಸ್ವಲ್ಪ ಸಮಾಧಾನ. ಇಲ್ಲಿಂದ ಲಾರಿಗಳು ಟೆಂಪೋಗಳು ಎಲ್ಲ ಸಿಗ್ಬೋದು. ಇವಾಗ ಇಲ್ಲಿಂದ ಯಾವ್ದಾದ್ರು ಒಂದು ಲಾರಿ ಅಥವಾ ಟೆಂಪೋ ಯಾವ್ದಾದ್ರು ಆಂಧ್ರಕ್ಕೆ ಹೋಗೋ ಗಾಡಿಗೆ ಹತ್ಬಿಟ್ರೆ ಸಾಕು. ಆಂಧ್ರ ಗಾಡಿಗಳು ಕರ್ನಾಟಕ ಗಾಡಿಗಳು ತುಂಬಾ ಹೋಗ್ತವೆ. ಅದನ್ನ ನಾನು ಇವಾಗ ಹತ್ಕೊಂಡು ಮುಂದೆ ಹೋಗ್ತೀನಿ. ಬನ್ನಿ ಅಲ್ಲಿ ಮುಂದೆ ಹೋಗೋಣ, ಹೋಗಿ ಲೈಕ್ ವಿಚಾರಿಸೋಣ. ಲಾರಿಗಳೆಲ್ಲ ಇದೆಯಲ್ವಾ, ಹೋಗಿ ಕೇಳೋಣ ಡ್ರಾಪ್ ಗೀಪ್ ಸಿಗುತ್ತಾ ಅಂತ. ಇಪ್ಪತ್ತು ನಿಮಿಷ ಕಾಯ್ದಾದ್ಮೇಲೆ ಟಾಟಾ ಎ ಸಿಯಲ್ಲಿ ನಮ್ಮ ಹಿಂದಿ ಭಯ್ಯ ಡ್ರಾಪ್ ಕೊಡ್ತಾವ್ರೆ. ಆಪ್ಕಾ ನಾಮ್ ಭಯ್ಯ?
ಅರವಿಂದ್.
ಅರವಿಂದ್. ಅರವಿಂದ್ ಭೈ, ಆಪ್ ಕಿಧರ್ ಸೆ?
ಬಿಹಾರ್ ಸೆ.
ಬಿಹಾರ್. ಬಿಹಾರಿಂದ ಬಿಹಾರಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದಾರೆ. ಸೊ ಮಹಾಕುಂಭ ಮೇಳಕ್ಕೆ ಹೋಗ್ತಾ ಇದೀನಿ ಅಂದಿದ್ದೆ, ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಯಾಕಂತ ಹೇಳಿದ್ರೆ ನನ್ಗೂ ತುಂಬಾ ಹೋಗ್ಬೇಕು ಅನಿಸ್ತಿದೆ, ಆದ್ರೆ ನಮ್ಮ ಹಣೆ ಬರದಲ್ಲಿ ಬರ್ದಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ಅವ್ರಿಗೆ ಹೇಳ್ದೆ ಟೆನ್ಷನ್ ತಗೊಂಬೇಡಿ, ನಾನು ನಿಮ್ಗೆ ಪ್ರಸಾದ ಆದ್ರೂ ತಗೊಂಡ್ ಕೊಡ್ತೀನಿ ಅಂತ. Thank you so much bhaiya, ಬಹುತ್ help ಕರ್ ರೇ ಆಪ್, thank you. So ಇವಾಗ ಒಂದು ಒಂದು ಇಪ್ಪತ್ತು ನಿಮಿಷ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು, ಏನು ಟೆನ್ಷನ್ ಇಲ್ದಿರಾ. ಎಲ್ಲಿ ಗಂಟ ಹೋಗ್ತಾರೋ ಗೊತ್ತಿಲ್ಲ, ಕೇಳ್ತೀನಿ ಇವಾಗ. ಕಿಧರ್ ತಕ್ ಜಾಯೇಗಾ ಭಯ್ಯ, ಎಲ್ಲಿ ಗಂಟ ಹೋಗ್ತೀರಾ?
ದೇವನಹಳ್ಳಿ.
ದೇವನಹಳ್ಳಿ. ಓಕೆ ಓಕೆ ಓಕೆ, ಸಾಕು ಸಾಕು, ಅಲ್ಲಿ ಗಂಟೆ ಬಿಟ್ರೆ ಸಾಕು. Thank you so much.
ಇಲ್ಲಿ ತಾವು. Thank you bhaiya, thank you thank you. ದೇವನಹಳ್ಳಿಯಿಂದ ಸ್ವಲ್ಪ ಮುಂದೆ ಇದ್ದೀನಿ. ಕರೆಕ್ಟಾಗಿ ಇಲ್ಲಿಂದ ಹೈದರಾಬಾದ್ಗೆ ಐನೂರ ಮೂವತ್ತ ನಾಲ್ಕು ಕಿಲೋಮೀಟರ್ ಇದೆ. ಇನ್ನೊಂದು ಯಾವುದಾದ್ರೂ ಲಾರಿ ಸಿಕ್ಕಿದ್ರೆ ಆರಾಮಾಗಿ ಕುತ್ಕೊಬಿಡ್ಬೋದು. ಬಿಸಿಲು ಮಾತ್ರ ಹೆವಿ ಇದೆ. ಏನೋ ಗೊತ್ತಿಲ್ಲ, ನಿನ್ನೆ ಮೊನ್ನೆ ಎಲ್ಲ ಬಿಸಿಲೇ ಇರಲಿಲ್ಲ, ಇವತ್ತು ಹೆವಿ ಬಿಸಿಲು ಹೊಡಿತಾ ಇದೆ. ಅಲ್ಲಿ ಮುಂದೆ ಬ್ರಿಡ್ಜ್ ಕಾಣಿಸ್ತಿದೆ ಅಲ್ವಾ, ಆ ಬ್ರಿಡ್ಜ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ನಿಂತ್ಕೊಳ್ತೀನಿ. ನಿಂತ್ಕೊಂಡು ಅಲ್ಲೇ ಲಿಫ್ಟ್ ಕೇಳ್ತೀನಿ. ಲಿಫ್ಟ್ ಸಿಕ್ಕಿದೆ ಬ್ರೋ. ಇದೆ ಇರಿ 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 ಬ್ರೋ, ಡೋರ್ ಕ್ಲೋಸ್ ಆಗಿಲ್ಲ. ಈ ಟ್ರಿಪ್ಪಲ್ಲಿ ಇದೆ ಫಸ್ಟ್ ಕಾರ್ ಟ್ರಿಪ್, ಕಾರಲ್ಲಿ ಲಿಫ್ಟ್ ಸಿಗ್ತಿರೋದು. ಬ್ರೋ ನಿಮ್ಮ ಹೆಸರು?
ಅರವಿಂದ್.
ನಾಗರಾಜ್. ನೀವು bro?
Arvind.
Bro Ayyappa. Ayyappa, thank you so much bro. ನಾನು ಇವಾಗ ಮಹಾಕುಂಭ ಮೇಳ ನಡೀತಿದೆಯಲ್ವಾ ಪ್ರಯಾಗ್ರಾಜ್ಗೆ, ಅಲ್ಲಿಗೆ ಲಿಫ್ಟ್ ಕೇಳ್ಕೊಂಡು ಹೋಗ್ತಾ ಇದ್ದೀನಿ.
ಓಹೋ, ಅಲ್ಗೆ ಹೋಗ್ತಾ ಇದೀರಾ?
ನಮ್ಮ ಉತ್ತರ ಕರ್ನಾಟಕ ಮಂದಿಗಳು ಮೂರು ಜನ ಸಿಕ್ಕಿದ್ದಾರೆ. ಫುಲ್ಲು ಗುಲ್ಬರ್ಗದವರು ಮೂರು ಜನ ಈಶಾಗ ಹೋಗ್ತಾ ಇದ್ದಾರೆ. ನನ್ನ ಆನ್ the way ಹಂಗೆ ಡ್ರಾಪ್ ಮಾಡ್ತಾರೆ. Full D J D J ಹಾಕೊಂಡು ಡಿಚ್ಕ ಡಿಚ್ಕ ಡಿಚ್ಕೊಂಡು ಹೋಗ್ತಾ ಇದ್ದಾರೆ. ಏನ್ ಬ್ರೋ, ಡಿ ಜೆ ಇಲ್ಲ ಅಂದ್ರೆ ಇರಲ್ಲ.
ಹಾ ಬ್ರೋ.
ಉತ್ತರ ಕರ್ನಾಟಕ ಮಂದಿ ಅಂದ್ರೇನೆ ಡಿ ಜೆ, ಡಿ ಜೆ ಅಂದ್ರೇನೆ ಉತ್ತರ ಕರ್ನಾಟಕ ಮಂದಿ ಅಲ್ವಾ?
ಹಾ ಬ್ರೋ.
ಕ್ರೇಜಿ. ಸೊ ಟೀ ಕುಡಿಯೋಣ ಬನ್ನಿ ಬ್ರೋ ಅಂತಂದ್ರು. ಬ್ರೋ ಬೇಡ ಅಂದ್ರು ಕೂಡ ಇಲ್ಲ ಬ್ರೋ ಬನ್ನಿ, ನೀವು ಬಂದಿರೋದೇ ನಮ್ಗೆ ಖುಷಿ ಅಂದ್ಬಿಟ್ಟು ಫುಲ್ ನನಗೆ ಒಂಥರ ಖುಷಿ ಪಡಿಸ್ಬಿಟ್ರು. ಸೊ ಟೀ ಕುಡಿತಾ ಇದೀವಿ ಈಗ. ಟೀ ಕುಡಿದ್ಬಿಟ್ಟು ಇಲ್ಲಿಂದ ಹೊರಡ್ತೀನಿ. Thank you, see you see you, bye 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 bro, bye bro. ಒಂಥರ ಸಕ್ಕತ್ತಾಗಿತ್ತು. ಏನೇ ಹೇಳಿ ಉತ್ತರ ಕರ್ನಾಟಕ ಮಂದಿ ಉತ್ತರ ಕರ್ನಾಟಕ ಮಂದಿನೇ. ಸೊ ಹಿಂಗೋದ್ರೆ ಈಶಾ ಫೌಂಡೇಶನ್, ಅವ್ರು ಈಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದಾರೆ. ನಾನು ಇವಾಗ ಇದೇ ರೋಡ್ ಹಿಡ್ಕೊಂಡು ಹೋಗ್ಬೇಕು ಹೈದ್ರಾಬಾದ್ಗೆ. ಟೀ ಕುಡ್ದೆ, ಟೀ ಅಷ್ಟಕ್ಕಷ್ಟೇ ಚೆನ್ನಾಗೇ ಇರಲಿಲ್ಲ, ವೇಸ್ಟು. ಈ ಹೈವೇಗಳಲ್ಲಿ ನನಗೆ ಊಟ ಮಾಡೋಕ್ಕೆ ಬೇಜಾರು. ಅಣ್ಣ ಯಾವ ಕಡೆ ಹೋಗ್ತಾ ಇದ್ದೀರಾ? ಸ್ಟ್ರೈಟಾ ಕೆಲ್ಸನಾ? ಎಲ್ಲೂ ಹೋಗ್ತಾ ಇಲ್ವಂತೆ. ಅಯ್ಯೋ ಫುಲ್ಲು ಬಿಸಿಲು ನೋಡ್ರಿ ಹೆಂಗಿದೆ ರೋಡಲ್ಲಿ, ಎಲ್ಲೂ ನೆರಳಿಲ್ಲ. ಇಲ್ಲಿ ಗಾಡಿಗಳು ನಿಲ್ಲಿಸ್ತಾರೋ ನಿಲ್ಸಲ್ಲೋ ಅದೂ ಗೊತ್ತಿಲ್ಲ. ಲಾರಿ ಸಿಕ್ತೋ, ಯಾವ್ದೋ ಅಣ್ಣ ಗಾಡಿ ನಿಲ್ಸಿದ್ದಾರೆ. ಫಸ್ಟ್ ಲಾರಿ ಎಲ್ಲಿ ಗಂಟೆ ಹೋಗ್ತಾರೋ ಗೊತ್ತಿಲ್ಲ. ಅಣ್ಣ ಅನಂತಪುರವರೆಗೂ ಬಿಡ್ತಾ ಇದಾರೆ. ಅಣ್ಣ ತಮಿಳ್ನಾಡವರು. ಅಣ್ಣನ ಹೆಸರು ಏನಂದ್ರೆ ರಾಜ್ಕುಮಾರ್. பேர் ரொம்ப நல்லா இருக்கு பேரு.
Oh, thank you.
ನೂರು ನೂರೈವತ್ತು ಕಿಲೋಮೀಟರ್ ನನ್ಗೆ ಈಗ ಡ್ರಾಪ್ ಸಿಕ್ಕಿದೆ, ಆರಾಮಾಗಿ ಕುತ್ಕೋಬಹುದು.
One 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 fifty kilometers.
ನೂರೈವತ್ತು ಕಿಲೋಮೀಟರ್ ನನಗೆ ಅಣ್ಣ ಡ್ರಾಪ್ ಕೊಡ್ತಾ ಇದಾರೆ, ರಾಜ್ಕುಮಾರ್ ಅಣ್ಣ. ಸೂಪರ್ ಕ್ರೇಜಿ. ரொம்ப thanks. ஒரு ஹாய் சொல்லிடுங்க அப்படியே.
ಸೊ ಸೀರಿಯಸ್ ಆಗಿ ಸಮಾಧಾನ ಆಗ್ತೈತೆ ನೋಡಿ ಹೆಂಗಿದೆ ಪ್ಲೇಸ್, ಸ್ಪೇಸ್ ನೋಡಿ ಯಾವ ಥರ ಜಾಗ ಇದೆ. ಆರಾಮಾಗಿ ಕುತ್ಕೋಬೋದು, ಆರಾಮಾಗಿ ಕಾಲು ನೀಡ್ಕೊಂಡು ಕುತ್ಕೋಬೋದು. ಏನಿದೆ?
Diesel card.
Okay, ಜಿಯೋಲೆ.
ஆமாம், ஜியோவில்.
ಓಕೆ, ಜಿಯೋದಲ್ಲಿ ಡೀಸೆಲ್ ಕಾರ್ಡ್ ಎಲ್ಲ ಲೈಕ್ ಇದ್ರಲ್ಲಿ ರೀಚಾರ್ಜ್ பண்ணிட்டு.
ஆமாம், ரீசார்ஜ் பண்ணிடுவோம்.
ಓಕೆ
டாப் அப் அப்பயே கம்பெனிலேருந்து பண்ணிடுவாங்க.
ಓಕೆ,
நம்ம எவ்வளோ கன்சியூம் பண்ணுறோமோ அது டெபிட் இதாகிடும் அந்த மாதிரி.
ಹಾಂ, ಇಂದಂಗೆ ಇಂದಂಗೆ. ನಾನಿವಾಗ ಬಂದಿರೋ ಲಾರಿ ಬಂದ್ಬಿಟ್ಟು ಅಲ್ಲಿದೆ. ರಾಜ್ಕುಮಾರ್ ಅಣ್ಣ ಬಂದ್ಬಿಟ್ಟು ಡೀಸೆಲ್ ಹಾಕ್ಸೋಣ ಅಂತ ನಿಲ್ಸಿದ್ದಾರೆ. ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಮುಂಚೆ ನೋಡಿದೆ ನಾನು ಜಿಯೋ ಬಿ ಪಿ ಅಂತ ಏನೋ ಓಪನ್ ಆಗಿದೆ ಪೆಟ್ರೋಲ್ ಇದು, ಯಲಹಂಕ ರೋಡಲ್ಲಿ ನೋಡಿದ್ದೆ. ಅವಾಗ ಅಂದ್ಕೊಂಡೆ ಯಾವಾಗ ಓಪನ್ ಆಯಿತು ಜಿಯೋದು ಅಂತ. ಅಣ್ಣನ ಕೇಳಿದ್ಕೆ ಎರಡು ವರ್ಷ ಆಯ್ತಂತೆ ಓಪನ್ ಆಗಿ. ತುಂಬಾ ಚೆನ್ನಾಗಿದೆ. ಸೇಮ್ ಶೆಲ್ ಪೆಟ್ರೋಲ್ ಬಂಕ್ ಹೇಗಿರುತ್ತಲ್ಲ ಅದೇ ರೀತಿ ಕಾನ್ಸೆಪ್ಟಲ್ಲೇ ತೆಗ್ದಿರೋದು. ಇಲ್ಲಿ ಕೆಫೆ ಎಲ್ಲ ಇದೆ, ವಾಶ್ರೂಮ್ಸ್ ಇದೆ, ಒಳ್ಳೆ ಕಾನ್ಸೆಪ್ಟು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ವಾಶ್ರೂಮ್ಸ್ ಎಲ್ಲ ಆಲ್ಮೋಸ್ಟ್ ತುಂಬ ಕ್ಲೀನಾಗಿದೆ. ಓಕೆ, ಇವ್ರು ಶೆಲ್ ಥರನೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಜಿಯೋ. आपका गाड़ी का यूट्यूब बनाना है?
हाँ, खाली गाड़ी का बनाना है।
हाँ हाँ, ठीक है ठीक है।
नेट पे आएगा ना।
सो अन्ना आपका नाम क्या है?
सद्दाम।
सरदाम ಅಂತ. आप किधर से भैया?
मेवात, हरियाणा।
ಹರಿಯಾಣ. ಏ ಹರಿಯಾಣ, ಬಲ್ಲೆ ಬಲ್ಲೆ, ಹರಿಯಾಣದಿಂದ ಬಂದಿದ್ದಾರೆ ಭಯ್ಯ.
हम्म।
ಸೊ ನನ್ನ ಗಾಡಿನೂ ಯೂಟ್ಯೂಬಲ್ಲಿ ಹಾಕು. ಆಪ್ ಜಾಯಿಯೇ. ಬ್ರೋ ಬಂದ್ಬಿಟ್ಟು ಇವಾಗ ಡೆಲ್ಲಿಗೆ ಹೋಗ್ತಾ ಇದಾರೆ ಅಂತೆ. ನನಗೆ ಫುಲ್ ಖುಷಿ ಆಗೋಯ್ತು, ಡೆಲ್ಲಿಗೆ ಹೋಗ್ತಾ ಇದಾರಲ್ಲ ಸಿಕ್ಬಿಡ್ತು ಅಂತ ಅನ್ಕೊಂಡು. ಆದರೆ ಮ್ಯಾಟ್ರ್ ಏನಂದರೆ ಅವರು ಶಾರ್ಟ್ ರೂಟಲ್ಲಿ ಹೋಗ್ತಾ ಇದಾರೆ. ಹೇಗೆ ಅಂದರೆ ಡೆಲ್ಲಿ ಇರೋದು ಬೇರೆ, ನಾನು ಯು ಪಿ ಹೋಗೋದು ಬೇರೆ ಕಡೆ ಅಲ್ವಾ. ಹೈದ್ರಾಬಾದ್ ಮೇಲೆ ಹೋಗೋದಿಲ್ಲ ಇವರು, ಅನಂತಪುರದಿಂದ ಬಳ್ಳಾರಿ ಮೇಲೆ ಹೋಗ್ತಾರೆ. ಸೊ ಅವರು ಬಾ ಅಂತಾನೆ ಕರೆದ್ರು, ಆದರೆ ನನಗೆ ಇವ್ರ ಜೊತೆ ಹೋಗೋಕ್ಕೇನು ತೊಂದರೆ ಏನಿಲ್ಲ, ಹೋದರೆ ದೂರ ಆಗ್ಬಿಡುತ್ತೆ. ಇವರು ಡೆಲ್ಲಿಗೆ ಹೋಗೋಕೆ ನಾಲ್ಕು ದಿವಸ ತೊಗೊಂಡ್ರೆ ನಾನು ಅಲ್ಲಿಂದ ಅಲ್ಲಿಗೆ ಹೋಗೋದು ತುಂಬ ಲೇಟ್ ಆಗಿಬಿಡುತ್ತೆ. ಸೊ ತುಂಬ ಬಹುತ್ thanks bhaiya, thank you. ಆಪ್ಕಾ app ಕ್ಯಾ ಬೋಲಾ, ಆಪ್ ಹೆಲ್ಪ್ ಕರ್ ರೇ ಓ B thank you, thank you.
Thank you thank.
Rajkumar ಅಣ್ಣ ಅವ್ರದ್ದು ಗಾಡಿ ಬಂದ್ಬಿಟ್ಟು ಸ್ವಲ್ಪ ಮಿರರು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಒಂದು ನಿಮಿಷ, ಬಿದ್ದೋಯ್ತಲ್ಲ ಬಿದ್ದೋಯ್ತಲ್ಲ ಬಿದ್ದೋಯ್ತಲ್ಲ. ಓಕೆ, ಅದು ಮಿರರ್ನ ಹಾಕ್ ಹಾಕ್ಬೇಕು. ಅದನ್ನ ಇವಾಗ ಅವ್ರು ಬೋಲ್ಟ್ ತಗೊಬರಕ್ಕೆ ಹೋಗಿದ್ದಾರೆ. ನಾನು ಹೇಳ್ದೆ ತೊಗೊಂಬರ್ತೀನಿ ಕೊಡಿ ಅಣ್ಣ ಅಂತ. ಬೇಡ ಬೇಡ, ನೀವು ಆರಾಮಾಗಿ ಕುತ್ಕೊಳ್ಳಿ, ಯಾಕೆ ಟೆನ್ಷನ್ ತೊಗೊತೀರ ಅಂತ. ನನಗೂ ಒಂಥರ ಅನ್ನಿಸ್ತಾಯಿತ್ತು, ಅಯ್ಯೋ ಅವ್ರು ಹೆಂಗಪ್ಪ ಹೋಗ್ತಾರೆ ಅಂತ. ನಾವು ಇಷ್ಟಾದರೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಆದ್ರೂ ಇಲ್ಲ ನೀವು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳಿದ್ರು. ಸೈಲೆಂಟಾಗಿ ಬಂದು ಕೂತಿದ್ದೀನಿ. ಮೂರು ಗಂಟೆ ಆಗ್ತಿದೆ, ಇನ್ನು ನಾನೇನು ಊಟ ಮಾಡಿಲ್ಲ, ಹೊಟ್ಟೆ ತುಂಬ ಹಸಿತಾ ಇದೆ. ಅಣ್ಣಗೆ ಹೇಳಿದ್ರೆ ಊಟಕ್ಕೆ ನಿಲ್ಲಿಸ್ತಾರೆ, ಆದರೆ ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಇದೆ ಹೋಗೋದು. ಅದಕ್ಕೇ ನಾನು ಅವ್ರ ಹತ್ರ ಸುಳ್ಳು ಹೇಳ್ದೆ, ಇಲ್ಲ ಅಣ್ಣ ಊಟ ಮಾಡಿದ್ದೀನಿ ಹಂಗೆ ಹಿಂಗೆ ಅಂತ ಅಂದೆ. ಊಟ ಮಾಡಬೇಕು ಅಂತಂದರೆ ನಿಲ್ಲಿಸ್ತದೇನು ತೊಂದರೆ ಏನಿಲ್ಲ, ಆದ್ರೂ ನಮ್ಮಿಂದ ತೊಂದರೆ ಆಗ್ಬಾರ್ದಲ್ವ, ನಮಗೆ ಅವರಿಂದ ಸಹಾಯ ಆಗ್ತಿದೆ, ನಾವು ಅವ್ರನ್ನ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಒಂದು ಡಿಸೈಡ್ ಮಾಡಿಬಿಟ್ಟು ಅವ್ರು ಇನ್ನೂ ಎಷ್ಟು ದೂರ ಆಗುತ್ತೋ ಗೊತ್ತಿಲ್ಲ, ನಿಲ್ಸಾದ್ಮೇಲೆ ಎಲ್ಲಾದರೂ ಊಟ ಮಾಡ್ತೀನಿ. ಈಗ ಹೈದ್ರಾಬಾದ್ಗೆ ಇಲ್ಲೊಂದು ಇಲ್ಲಿಂದ ಒಂದು ನಾನ್ನೂರು ಚಿಲ್ಲರೆ ಕಿಲೋಮೀಟ್ರ್ ಇದೆ.
ಇವಾಗ ಎಲ್ಲ ರೆಡಿ ಆಗಿದೆ, ಇವಾಗ ನಾನ್ ಸ್ಟಾಪ್ ಹೊರಡೋದೇನೆ.
ரொம்ப கவனமா இருங்க. வீட்ல அடிக்கடி டச் பண்ணிக்கோங்க, கால் பண்ணி பேசிக்கோங்க. என்னென்ன இருக்கேன், எந்த ஸ்டெப், நைட்டு தூங்க முன்னாடி இன்ஃபார்ம் பண்ணிருங்க வீட்ல.
ಸಣ್ಣ ಸಣ್ಣ ಹಾ ಓಕೆ
ஏன்னா எவ்வளோ இதா இருக்க முடியுமோ, ஏன்னா நீங்க தனியா போறதுனால எல்லாருக்குமே கவலை இருக்கும். அதனால பார்த்து இது பண்ணிக்கோங்க.
ಓಕೆ. ಅಣ್ಣ ಹೇಳ್ತಾ ಇದಾರೆ ಎಷ್ಟು ಸೇಫ್ ಆಗುತ್ತೋ ಅಷ್ಟು ಸೇಫ್ ಆಗಿ ಓಡಿಸ್, ಅಂದ್ರೆ ಲೈಕ್ ನೋಡ್ಕೊಂಡು ಹೋಗು, ಮತ್ತೆ ಹುಷಾರಾಗಿರು, ನಾರ್ತ್ ಸೈಡ್ ಎಲ್ಲ ಸ್ವಲ್ಪ ಭಯಂಕರವಾಗಿರ್ತಾರೆ ಅಂತಾನು ಹೇಳ್ತಾ ಇದ್ರು ಇಷ್ಟೊತ್ತು ನನ್ಗೆ. ಸೊ ಅಣ್ಣ ಇವಾಗ ನನ್ಗೆ ಹತ್ತತ್ರ ಒಂದು ನೂರೈವತ್ತು ಕಿಲೋಮೀಟರ್ ನನ್ಗೆ ಡ್ರಾಪ್ ಮಾಡಿದ್ದಾರೆ. ಅನಂತಪುರಂಗೆ ಇನ್ನೊಂದು ಹತ್ತು ಕಿಲೋಮೀಟರ್ ಇರ್ಬೋದು, ಅದ್ರ ಹಿಂದೆನೇ ಇಳ್ಕೊಳ್ತಾ ಇದೀನಿ. ಕಾರಣ ಏನಕ್ಕಂದ್ರೆ ಇಲ್ಲಿ ಟೋಲ್ ಇರೋದ್ರಿಂದ ನನ್ಗೆ ಇಲ್ಲಿ ಡ್ರಾಪ್ಗಳು ಸಿಗ್ಬೋದು, ಊರೊಳಗಡೆ ಹೋದ್ಮೇಲೆ ಡ್ರಾಪ್ಗಳು ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ, ನಿನ್ಗೆ ಇನ್ನೂ ಈಸಿನೂ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಇಳ್ಕೊಳ್ತಾ ಇದೀನಿ. ಸೊ ಅಣ್ಣ ಟೀ ಇಸ್ಕೊಟ್ಟಿದ್ದಾರೆ, ರೊಂಬ ನನ್ರಿ. Thank you, thank you so much ನೇ, thank you.
Okay, no problem. Safe journey, கவனமா போயிட்டு வாங்க, சரியா?
ಹಾಂ ಸರಿ, ನಾವು hug பண்ணிக்கலாமா?
Okay, yeah, okay,
Thanks thank you so much.
okay.
Bye bye. ಜಾರ್ ಆಗ್ತೈತೆ. ತುಂಬಾ ತುಂಬಾ ಕ್ಲೋಸ್ ಆಗ್ಬಿಟ್ರು ಆಕ್ಚುಲ್ ಆಗಿ, ತುಂಬಾ ಚೆನ್ನಾಗೂ ಇತ್ತು. ಅವರು ಇವಾಗ ಬಳ್ಳಾರಿ ಸೈಡ್ ಹೋಗ್ಬೇಕು, ಅದಕ್ಕೆ ನನ್ನ ಇಲ್ಲಿ ಡ್ರಾಪ್ ಮಾಡಿದೆ. ಈ ಕಡೆ ಸ್ವಲ್ಪ ದೊಡ್ಡ ದೊಡ್ಡ ಲಾರಿಗಳೆಲ್ಲ ತುಂಬಾ ಇದೆ. ಕೈ ಹಾಕ್ತಾ ಇದೀನಿ, ಯಾರು ನೋಡ್ತಾನೆ ಇಲ್ಲ, ಎಲ್ಲ ಫಾಸ್ಟ್ ಫಾಸ್ಟ್ ಆಗಿ ಹೋಗ್ತಾನೆ ಇದ್ದಾರೆ. ಕಾರ್ ನಿಲ್ಸಿದ್ರು, ಕ್ರೇಟಾ. ಹೈದ್ರಾಬಾದ್ ಹೋಗ್ತಾ ಇದೀನಿ ಬ್ರೋ. ನೀವು మీరు ఎక్కడ? Only here only. Okay, thank you. हाँ नहीं, मैं मुझे हैदराबाद जाने है। Thank you. O Jharkhand.
इसलिए आप हम टर्न टर्न लिए।
O thank you भाई, मैं आपको देखा था, आप चले गए सोच के मैं दूसरा मांग रहा था. ಸೊ ಇವಾಗ ಒಂದು ಲಿಫ್ಟ್ ಸಿಕ್ಕಿದೆ ಹತ್ತತ್ರ, ಹೈದರಾಬಾದ್ ಹತ್ತತ್ರನೇ ಸಿಕ್ಬಿಟ್ಟಿದೆ. ಫುಲ್ಲು ಖುಷಿ ಆಗ್ಬಿಟ್ಟಿದ್ದೀನಿ ನಾನಂತೂ. ಇವ್ರ ಹೆಸ್ರೇ sir? Hi sir, good name?
Hi, Doctor Durgesh Nandan.
Doctor Durgesh Nandan sir. ಆಪ್ಕಾ?
This is Kaladhar.
Kalandar. Okay, super. ನನ್ಗಂತೂ ಪೂರ್ತಿ ಖುಷಿ. ಹತ್ತತ್ರ ಮುನ್ನೂರು ಕಿಲೋಮೀಟರ್ ಇಲ್ಲ ಅಥವಾ ಇನ್ನೂರೈವತ್ತು ಕಿಲೋಮೀಟರ್ ಆದ್ರೆ ನಂಗೆ ಡ್ರಾಪ್ ಸಿಗುತ್ತೆ. ಹತ್ತತ್ರ ಹತ್ತತ್ರ ಅಲ್ಲ, ಹೈದ್ರಾಬಾದ್ಗೆ ರೀಚ್ ಆಗ್ಬಿಟ್ಟೆ. ಇವರಿಬ್ರು ಇಲ್ಲ ಅಂದಿದ್ರೆ ಆಗ್ತಾ ಇರ್ಲಿಲ್ಲ. Actually sir, thank you so much. It is a really grateful help, grateful help for me. ಹತ್ತತ್ರ ಐನೂರು ಐನೂರು ಆರ್ನೂರು ಕಿಲೋಮೀಟರ್ ಬಂದಿದ್ದೀನಿ, ತುಂಬಾನೇ ಖುಷಿ ಆಯಿತು. Thank you so much sir, thank you, thank you, thank you.
Take care.
ಏಕ್ hug hug they ದೇಂಗೆ ಕ್ಯಾ? Thank you, thank you sir, thank you, thank you bye, thank you. ಮಿಲೇಂಗೆ.
Okay.
Bye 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 bye.
ಸೊ ಫುಲ್ಲು ಮುನ್ನೂರು ಕಿಲೋಮೀಟ್ರ್ ಕಾರಲ್ಲಿ ನಾನು ಅನ್ಕೊಂಡೇ ಇರಲಿಲ್ಲ ಫಸ್ಟ್ ಡೇನೆ ನಾನು ಹತ್ತತ್ರ ಆರ್ನೂರು ಕಿಲೋಮೀಟ್ರ್ ಕವರ್ ಮಾಡ್ತೀನಿ ಅಂತ. ನಾನು ಹಿಂಗೆ ಆರ್ನೂರು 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 ಸಿಕ್ಬಿಡ್ತು ಅಂದರೆ ಮೂರು ನಾಲ್ಕು ದಿವಸದಲ್ಲೇ ನಾನು ಪ್ರಯಾಗ್ರಾಜ್ ರೀಚ್ ಆಗ್ಬಿಡ್ತೀನಿ. ನನಗೆ ಇಲ್ಲಿವರೆಗೂ ಬಿಟ್ಟಿದ್ದಾರೆ. ನಾನು ರೀಚ್ ಆಗಿದ್ದ ತಕ್ಷಣ ನಾನು ಯೋಚನೆ ಮಾಡ್ತಾ ಇದ್ದೆ, ಸೊ ಹೈದ್ರಾಬಾದಲ್ಲಿ ಎಲ್ಲಪ್ಪ ಉಳ್ಕೊಳ್ಳೋದು, ಏನಪ್ಪ ಮಾಡೋದು ಅಂತ. ಇವಾಗ ಅನ್ಸುತ್ತೆ ಏನು ಎಲ್ಲೋ ಸ್ಟೇ ಆಗೋಣ ಟೆಂಟ್ ಹಾಕೊಂಡು ಅನ್ಸು ಅನ್ಸಿದ್ರು ಕೂಡ ಒಂದ್ಸಲ ಒಂದ್ ಕಡೆ ಅನ್ಸುತ್ತೆ ಹೊಸ ಜಾಗ ಹೆಂಗಿರುತ್ತೋ ಏನೋ ಅಂತ. ಐವತ್ತು ಕಿಲೋಮೀಟರ್ ಐತೆ ಅನ್ನೋ ಟೈಮಲ್ಲಿ ನನ್ನ ಫ್ರೆಂಡ್ ನನ್ಗೆ ಕಾಲ್ ಮಾಡ್ದ, ಮಂಜ ಅಂತ. ಮಚ್ಚ ಎಲ್ಲಿದ್ಯಾ ಅಂತಂದ. ಇಲ್ಲ ಮಚ್ಚ ಈಗ ಅವ್ನು ನಾನು ಅನ್ಕೊಂಡೆ ಅವ್ನು ಏನಕ್ಕೆ ಫೋನ್ ಮಾಡಿದ್ದಾನೆ ಅಂದರೆ ನಾನು ಎಲ್ಲಿ ಹೋಗ್ತಾ ಇದ್ದೀನಲ್ಲ ವಿಚಾರಿಸ್ಕೊಳಕ್ ಫೋನ್ ಮಾಡಿದ್ದಾನೆ, ಸೇಫ್ ಆಗಿದೆಯಾ ಎಲ್ಲಿದೆಯಾ ಏನು ಅಂತ ಕೇಳೋದಕ್ಕೆ. ಸೊ ಮಚ್ಚ ಇಲ್ಲಿ ಹೈದ್ರಾಬಾದ್ ಹತ್ತತ್ರ ಹೋಗ್ತಾ ಇದ್ದೀನಿ ಮಚ್ಚ. ಮಚ್ಚ ಎಕ್ಸಾಕ್ಟ್ ಆಗಿ ಇನ್ನ ಕರೆಕ್ಟಾಗಿ ಎಲ್ಲಿದ್ಯಾ ಅಂತ ಹೇಳು ಅಂತಂದ. ಮಚ್ಚ ಒಂದು ಐವತ್ತು ಕಿಲೋಮೀಟರ್ ಐತೆ ಅಷ್ಟೇ, ರೀಚ್ ಆಗ್ಬಿಡ್ತೀನಿ ಹೈದ್ರಾಬಾದು. ಹೈದ್ರಾಬಾದ್ ಬಂದಿದ್ದೆ ಫೋನ್ ಹಾಕು ಅಂದ. ಯಾಕೋ ಮಚ್ಚ ಅಂತಂದೆ. ಮಚ್ಚ ನಾನು ಹೈದ್ರಾಬಾದಲ್ಲೇ ಇದ್ದೀನಿ, ನೀನು ನನ್ನ ಜೊತೆನೇ ಸ್ಟೇ ಆಗಿ ಇವತ್ತು ಅಂತಂದ. ನನಗಂತೂ ಫುಲ್ಲು ಫುಲ್ಲು ಖುಷಿ, ಜಾಲಿ ಜಾಲಿ ಫುಲ್ಲು. ಇನ್ನೇನು ಆರ್ನೂರು ಆರ್ನೂರೈವತ್ತು ಕಿಲೋಮೀಟ್ರ್ ಡ್ರಾಪ್ ಸಿಕ್ತು, ಉಳ್ಕೊಳ್ಳೋಕೆ ಫ್ರೆಂಡ್ ಜೊತೆ ಆರಾಮಾಗಿ ಇವತ್ತು ಸ್ಟೇ ಇದೆ. ಇನ್ನೇನು ಬೇಕು ಹೇಳ್ರಿ. ಇವಾಗ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಹೋಗಿ ಮಲಗ್ಬಿಡೋದೇನೆ. ಇವಾಗ ನನ್ನ ಫ್ರೆಂಡಿಗೆ ನಾನು ಕಾಯ್ತಾ ಇದ್ದೀನಿ, ಇನ್ನೊಂದು ಇಲ್ಲೇ ಎಲ್ಲೋ ಟೀ ಕುಡಿತಾ ಇದ್ದೀನಿ ಅಂತ ಅಂದ, ಇಲ್ಲೇ ಎಲ್ಲೋ. ಸೊ ಅವನ್ನ ಹುಡ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ ನಿಮಗೆ ಅವನ್ನ ತೋರಿಸ್ತೀನಿ. ಹಾಯ್ ಮಚ್ಚ, ಹಾಯ್ ಹೇಳ್ಬಿಡು ನನ್ನ ವ್ಯೂವರ್ಸ್ಗೆ.
ಹಾಯ್ ಮಚ್ಚ. Hi guys.
So ಹೈದ್ರಾಬಾದಲ್ಲಿ ಒಂದು ಟೀ ಅಂಗಡಿಯಲ್ಲಿ ಟೀ ಕುಡಿತಾ ಇದೀವಿ. Thanks ಮಚ್ಚ, thanks for a host.
ಇಷ್ಟಕ್ಕೆಲ್ಲ thanks ಹೇಳ್ತಾ ಇದ್ದೆ ಅಂದ್ರೆ ರಿಟರ್ನ್ ಹಿಂಗೆ ಕಳಿಸ್ಬಿಡ್ತೀನಿ.
ಹೈದ್ರಾಬಾದ್ಗೆ ಎಂಟ್ರಿ ಆಗಿಲ್ಲ, ಹೈದ್ರಾಬಾದ್ ಆಚೆನೇ ಇದ್ದೀವಿ. ಇನ್ನೊಂದು ಹತ್ತು ಕಿಲೋಮೀಟರ್ ಹೋದ್ರೆ ಹೈದ್ರಾಬಾದ್ ಬರುತ್ತೆ. ಯಾವ ತರ ಅಂದ್ರೆ ಇವಾಗ ಬೆಂಗಳೂರಲ್ಲಿ ಯಲಹಂಕ ಯಾವ ತರ ಇದೆಯೋ ಆ ರೀತಿ ಈ ಒಂದು ಏರಿಯಾ. ಒಂದು ಇಪ್ಪತ್ತು ಕಿಲೋಮೀಟರ್ ಮುಂದೆ ಹೋಗ್ತಾ ಇದೀವಿ ಅವ್ರ ರೂಮ್ಗೆ. ಫ್ರೆಂಡ್ ಅವರು ಚಿಕ್ಕಪ್ಪ ಅವ್ರ ಮನೆಗೆ ಬಂದಿದ್ದೀವಿ. ಅವನು ಕೂಡ ಇಲ್ಲೇ ಸ್ಟೇ ಆಗ್ತಿದ್ದಾನೇನೋ, ಬಿಸ್ನೆಸ್ ಮಾಡ್ತಿದ್ದಾನೆ ನನ್ನ ಫ್ರೆಂಡು. ಸೊ ಇವಾಗ ಅಲ್ಲಿ ಟಾಪಲ್ಲಿ ಒಂದು ರೂಮ್ ಇದೆ, ಇದೇ ರೂಮು. ಈ ರೂಮಲ್ಲಿ ಇವತ್ತು ನಾನು ಸ್ಟೇ ಆಗ್ತಾಯಿದ್ದೀನಿ. ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀನಿ ನಾನಂತೂ. ಫಸ್ಟು ಟೈಮು ಇಷ್ಟು ದೂರ ಟ್ರಾ ಲೈಕ್ ಹಿಚ್ ಹೈಕಿಂಗಲ್ಲಿ ಟ್ರಾವೆಲ್ ಮಾಡಿರೋದು. ಸೊ ನಾಳೆ ವೀಡಿಯೋದಲ್ಲಿ ಸಿಗೋಣ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ನನ್ನ ಈ ಒಂದು ಜರ್ನಿಗೆ ಸಪೋರ್ಟ್ ಮಾಡಿ, ಮತ್ತು ನೀವೇನಾದರೂ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you, ಶುಭರಾತ್ರಿ, ನಾಳೆ ಸಿಗೋಣ.